ನಮಸ್ಕಾರ. Hair Fall Control ಮಾಡುವ ಸಲುವಾಗಿ, ತಲೆ ಕೂದಲು ಬಹಳಷ್ಟು ಉದುರುತ್ತಿದ್ದರೆ ನಿಯಂತ್ರಿಸುವ ಸಲುವಾಗಿ, ತಲೆ ಕೂದಲು ಉದುರುವುದನ್ನು ನಿಯಂತ್ರಿಸುವ ಸಲುವಾಗಿ ನಾವು ಡೈಲಿ ನೈಟ್ ಒಂದು ಬವೆಲ್ನಲ್ಲಿ, ಡೈಲಿ ನೈಟ್ ನಾವು ಒಂದು ಬವೆಲ್ನಲ್ಲಿ ಒಂದು ಗ್ಲಾಸ್ ಹಾಲನ್ನು ಹಾಕಿ, ಒಂದು ಬವೆಲ್ನಲ್ಲಿ ಒಂದು ಗ್ಲಾಸ್ ಹಾಲನ್ನು ಹಾಕಿ, ಅದರಲ್ಲಿ ಒಂದು ಮುಷ್ಟಿಯಷ್ಟು ಕಮಲದ ಬೀಜಗಳನ್ನು ಹಾಕಿ, ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಮುಷ್ಟಿಯಷ್ಟು ಕಮಲದ ಬೀಜಗಳನ್ನು ಹಾಕಿ ಚೆನ್ನಾಗಿ ಕಾಸಿ, ಚೆನ್ನಾಗಿ ಕಾಸಿದ ನಂತರ ಸ್ಲೋ ಫ್ಲೇಮ್ ಚೆನ್ನಾಗಿ ಕುದಿಸಿ, ಕುದಿಸಿ ಚೆನ್ನಾಗಿ ಕುದಿಸಿದ ನಂತರ ಮತ್ತೆ ಒಂದು ಗ್ಲಾಸ್ನಲ್ಲಿ ತೆಕ್ಕೊಳ್ಳಿ. ತೆಕ್ಕೊಂಡ ನಂತರ ಸ್ವಲ್ಪ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಡೈಲಿ ನೈಟ್ ಊಟ ನಂತರ ಸೇವಿಸ್ತಾ ಬಂದಲ್ಲಿ ನಿಮಗೆ ನ್ಯಾಚುರಲ್ ಆಗಿ ಸತತವಾಗಿ ಬಿಟ್ಟು ಬಿಡದೆ ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ ನಿಮಗೆ ತಲೆ ಕೂದಲು ಉದುರುವುದನ್ನು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರುತ್ತೆ. ತಲೆ ಕೂದಲು ಉದುರುವುದನ್ನು ಸಂಪೂರ್ಣ ನಿಯಂತ್ರಣಕ್ಕೆ ಬರುತ್ತೆ. ತಲೆ ಕೂದಲು ಉದುರುವುದರ ಕಾರಣ ಏನಂದ್ರೆ ನಮ್ಮ ಕೂದಲಿಗೆ ಬೇಕಾಗಿರುವ ಪ್ರೋಟೀನ್ ಹಾಗೂ ಕ್ಯಾಲ್ಸಿಯಂ ಸಿಗೋದಿಲ್ಲ. ಹಾಗಾಗಿ ಇದರಲ್ಲಿ ಕಮಲದ ಬೀಜಗಳು ಹಾಗೂ ಹಾಲಿನಲ್ಲಿ ಬಹಳಷ್ಟು ಹೆಚ್ಚಾಗಿ ಹೇರಳವಾಗಿ ಕ್ಯಾಲ್ಸಿಯಂ ಹಾಗೂ ನ್ಯೂಟ್ರಿಷನ್ ಇರುವುದರಿಂದ ನಮ್ಮ ತಲೆ ಕೂದಲು ಉದುರುವುದನ್ನು ಸ್ಟಾಪ್ ಆಗುತ್ತೆ. ಹಾಗಾಗಿ ಸಂಪೂರ್ಣ ನಮ್ಮ ತಲೆ ಕೂದಲು ಉದುರುವುದನ್ನ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರುತ್ತೆ. ಹಾಗಾಗಿ ನಾ ಇದಕ್ಕಿಂತ ಮೊದಲು ಹೇಳಿರುವಂಥ ಮೆಥಡನ್ನು ಡೈಲಿ ನೈಟ್ ನೀವು ಒಂದು ಗ್ಲಾಸ್ ಹಾಲನ್ನು ನೀವು ಸೇವಿಸ್ತಾ ಬಂದಲ್ಲಿ, ಸತತವಾಗಿ ಬಿಟ್ಟು ಬಿಡದೆ ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ ತಲೆ ಕೂದಲು ಉದುರುವುದು ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರುತ್ತೆ. ಹಾಗಾಗಿ ಯಾರ್ಯಾರಿಗೆಲ್ಲ ತಲೆ ಕೂದಲು ಉದುರುತ್ತಿದೆಯೋ, ಯಾರ್ಯಾರಿಗೆಲ್ಲ ಬಹಳಷ್ಟು ಜನ ತಲೆ ಕೂದಲಿನ ಸಮಸ್ಯೆಯನ್ನು ಬಳಲ್ತಿದ್ದಾರೆ, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.